ಭಾರತದ ಒಟ್ಟು ಭೂಪ್ರದೇಶ ಎಷ್ಟು? ಭಾರತದ ಒಟ್ಟು ಭೂಪ್ರದೇಶ ಎಷ್ಟು? ಭಾರತದ ಒಟ್ಟು ಭೂಪ್ರದೇಶ 3.28 ಮಿಲಿಯನ್ ಚದರ ಕಿಲೋಮೀಟರ್ ಆಗಿದೆ. ಭಾರತದ ಒಟ್ಟು ಭೂಪ್ರದೇಶ 3.28 ಮಿಲಿಯನ್ ಚದರ ಕಿಲೋಮೀಟರ್ ಆಗಿದೆ. ಯಾವ ಎರಡು ದೇಶಗಳು ಭಾರತದೊಂದಿಗೆ ಅತಿ ಉದ್ದದ ಗಡಿಯನ್ನು ಹಂಚಿಕೊಂಡಿವೆ? ಬಾಂಗ್ಲಾದೇಶ ಮತ್ತು ಚೀನಾ. ಬಾಂಗ್ಲಾದೇಶ್ ಮತ್ತು ಚೀನಾ ಇವು ಭಾರತದೊಂದಿಗೆ ಅತಿ ಉದ್ದದ ಗಡಿಯನ್ನು ಹಂಚಿಕೊಂಡಿವೆ. ಬಾಂಗ್ಲಾದೇಶ ಒಟ್ಟು 4096 ಕಿಲೋಮೀಟರ್ ಹೊಂದಿದೆ. ಚೀನಾ ಒಟ್ಟು 3488 ಕಿಲೋಮೀಟರ್ನಷ್ಟು ಹೊಂದಿದೆ. ಯಾವ ಭಾರತೀಯ ರಾಜ್ಯವು ತನ್ನ ಗಡಿಯನ್ನು ಗರಿಷ್ಠ ಸಂಖ್ಯೆಯ ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಳ್ಳುತ್ತದೆ? ಉತ್ತರ ಪ್ರದೇಶ. ಇದು ಭಾರತದಲ್ಲಿ ಅತಿ ಹೆಚ್ಚು ರಾಜ್ಯಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ಳುತ್ತದೆ. ಉತ್ತರ ಪ್ರದೇಶ ಒಟ್ಟು 8 ರಾಜ್ಯಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ಳುತ್ತದೆ. ಇದರಲ್ಲಿ ಉತ್ತರಾಖಂಡ, ಹಿಮಾಚಲ್ ಪ್ರದೇಶ, ಹರಿಯಾಣ, ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ, ಜಾರ್ಖಂಡ ಮತ್ತು ಬಿಹಾರ್ ಈ ಎಲ್ಲ ರಾಜ್ಯಗಳೊಂದಿಗೆ ಉತ್ತರ ಪ್ರದೇಶವು ತನ್ನ ಗಡಿಯನ್ನು ಹಂಚಿಕೊಳ್ಳುತ್ತದೆ. ಕೆಳಗಿನ ಯಾವ ಜಲಮೂಲವು ಭಾರತವನ್ನು ಶ್ರೀಲಂಕಾದಿಂದ ಪ್ರತ್ಯೇಕಿಸುತ್ತದೆ? ಪಾಕ್ ಜಲಸಂಧಿ. ಇದು ಭಾರತವನ್ನು ಶ್ರೀಲಂಕಾದಿಂದ ಪ್ರತ್ಯೇಕಿಸುತ್ತದೆ. ಕೆಳಗಿನ ಯಾವ ರಾಜ್ಯವು ಭಾರತದಲ್ಲಿ ಅತಿ ಉದ್ದದ ಕರಾವಳಿಯನ್ನು ಹೊಂದಿದೆ? ಕೆಳಗಿನವುಗಳಲ್ಲಿ ಯಾವ ರಾಜ್ಯವು ಭಾರತದಲ್ಲಿ ಅತಿ ಉದ್ದವಾದ ಕರಾವಳಿಯನ್ನು ಹೊಂದಿರುವ ರಾಜ್ಯವಾಗಿದೆ? ಗುಜರಾತ್. ಇದು ಭಾರತದ ಕರಾವಳಿಯ ರಾಜ್ಯಗಳಲ್ಲಿ ಅತಿ ಉದ್ದದ ಕರಾವಳಿಯನ್ನು ಹೊಂದಿರುವ ರಾಜ್ಯವಾಗಿದೆ. ಇದು ಒಟ್ಟು 1600 ಕಿಲೋಮೀಟರ್ನಷ್ಟು ಕರಾವಳಿಯನ್ನು ಹೊಂದಿದೆ.
ಕೆಳಗಿನ ಯಾವ ರಾಜ್ಯಗಳು ನೇಪಾಳದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ಳುವುದಿಲ್ಲ? ಜಾರ್ಖಂಡ್ ಇದು ನೇಪಾಳ ದೇಶದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ಳುವುದಿಲ್ಲ. ನೇಪಾಳದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುವ ರಾಜ್ಯಗಳು ಉತ್ತರಾಖಂಡ, ಉತ್ತರ ಪ್ರದೇಶ ಮತ್ತು ಬಿಹಾರ್ ನೇಪಾಳದೊಂದಿಗೆ ತಮ್ಮ ಗಡಿಯನ್ನು ಹಂಚಿಕೊಳ್ಳುತ್ತವೆ. ಕೆಳಗಿನ ಯಾವ ರಾಜ್ಯವು ಚೀನಾದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ಳುವುದಿಲ್ಲ? ಕೇರಳ ಇದು ಚೀನಾದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ಳುವುದಿಲ್ಲ. ಚೀನಾದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ಳುವ ರಾಜ್ಯಗಳು ಜಮ್ಮು ಮತ್ತು ಕಾಶ್ಮೀರ, ಹಿಮಾಚಲ ಪ್ರದೇಶ, ಉತ್ತರಾಖಂಡಗಳು ಚೀನಾದೊಂದಿಗೆ ತಮ್ಮ ಗಡಿಯನ್ನು ಹಂಚಿಕೊಳ್ಳುತ್ತವೆ. ಭಾರತದೊಂದಿಗೆ ಒಟ್ಟು ಎಷ್ಟು ದೇಶಗಳು ಗಡಿಯನ್ನು ಹಂಚಿಕೊಂಡಿವೆ? ಭಾರತದೊಂದಿಗೆ ಒಟ್ಟು 9 ದೇಶಗಳು ಗಡಿಯನ್ನು ಹಂಚಿಕೊಳ್ಳುತ್ತವೆ. ಇದರಲ್ಲಿ 7 ದೇಶಗಳು ಭೂಗಡಿ, 2 ದೇಶಗಳು ಸಮುದ್ರ ಗಡಿಗಳನ್ನು ಸೇರಿದಂತೆ ಒಟ್ಟು 9 ದೇಶಗಳು ಭಾರತದೊಂದಿಗೆ ತಮ್ಮ ಗಡಿಯನ್ನು ಹಂಚಿಕೊಳ್ಳುತ್ತವೆ. ಕೆಳಗಿನ ಯಾವ ದೇಶಗಳು ಭಾರತದೊಂದಿಗೆ ಭೂಗಡಿಯನ್ನು ಹಂಚಿಕೊಳ್ಳುವುದಿಲ್ಲ? ಮಾಲ್ಡೀವ್ಸ್ ಈ ದೇಶ ಭಾರತದೊಂದಿಗೆ ಭೂಗಡಿಯನ್ನು ಹಂಚಿಕೊಳ್ಳುವುದಿಲ್ಲ. ಇದು ಜಲಗಡಿಯನ್ನು ಹಂಚಿಕೊಳ್ಳುವ ದೇಶವಾಗಿದೆ. ಭಾರತದ ಯಾವ ರಾಜ್ಯವು ಗರಿಷ್ಠ ಸಂಖ್ಯೆಯ ನೆರೆಯ ರಾಷ್ಟ್ರಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ? ಅರುಣಾಚಲ್ ಪ್ರದೇಶ ಈ ರಾಜ್ಯವು ಗರಿಷ್ಠ ಸಂಖ್ಯೆಯ ನೆರೆಯ ರಾಷ್ಟ್ರಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಅರುಣಾಚಲ್ ಪ್ರದೇಶ ಇದು ಉತ್ತರ ಮತ್ತು ಈಶಾನ್ಯದಲ್ಲಿ ಚೀನಾದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುತ್ತದೆ. ಪೂರ್ವದಲ್ಲಿ ಮಯನ್ಮಾರ್ನೊಂದಿಗೆ ಗಡಿಯನ್ನು ಹಂಚಿಕೊಳ್ಳುತ್ತದೆ ಮತ್ತು ಪಶ್ಚಿಮದಲ್ಲಿ ಭೂತಾನ್ನೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ಳುತ್ತದೆ.
ಕೆಳಗಿನ ಯಾವ ದೇಶವು ಭಾರತದೊಂದಿಗೆ ಸಮುದ್ರ ಗಡಿಯನ್ನು ಹಂಚಿಕೊಂಡಿದೆ? ಕೆಳಗಿನ ಯಾವ ದೇಶ ಭಾರತದೊಂದಿಗೆ ಸಮುದ್ರ ಗಡಿ ಅಥವಾ ಜಲಗಡಿಯನ್ನು ಹಂಚಿಕೊಂಡಿದೆ? ಎ ಮತ್ತು ಬಿ. ಶ್ರೀಲಂಕಾ ಮತ್ತು ಮಾಲ್ಡೀವ್ಸ್ ಇವು ಭಾರತದೊಂದಿಗೆ ಜಲಗಡಿ ಅಥವಾ ಸಮುದ್ರ ಗಡಿಯನ್ನು ಹಂಚಿಕೊಂಡಿವೆ. ಭಾರತದ ಯಾವ ರಾಜ್ಯವು ನೇಪಾಳದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ? ಬಿಹಾರ, ಉತ್ತರ ಪ್ರದೇಶ, ಉತ್ತರಾಖಂಡ ಈ ಮೂರು ರಾಜ್ಯಗಳು ನೇಪಾಳದೊಂದಿಗೆ ತಮ್ಮ ಗಡಿಯನ್ನು ಹಂಚಿಕೊಂಡಿವೆ. ಕೆಳಗಿನ ಯಾವ ದೇಶವು ಭಾರತದೊಂದಿಗೆ ಕಡಿಮೆ ಭೂಗಡಿಯನ್ನು ಹಂಚಿಕೊಂಡಿದೆ? ಅಫ್ಘಾನಿಸ್ತಾನ್ ಇದು ಭಾರತದೊಂದಿಗೆ ಕಡಿಮೆ ಭೂಗಡಿಯನ್ನು ಹಂಚಿಕೊಂಡಿರುವ ರಾಷ್ಟ್ರವಾಗಿದೆ. ಅಫ್ಘಾನಿಸ್ತಾನ ಇದು ಕೇವಲ 106 ಕಿಲೋಮೀಟರ್ ಗಡಿಯನ್ನು ಭಾರತದೊಂದಿಗೆ ಹಂಚಿಕೊಂಡಿದೆ. ಭಾರತದ ಯಾವ ರಾಜ್ಯವು ಮಯನ್ಮಾರ್ನೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ? ನಾಗಾಲ್ಯಾಂಡ್, ಮಣಿಪುರ್, ಮಿಜೋರಾಂ ಈ ಮೂರು ರಾಜ್ಯಗಳು ಮಯನ್ಮಾರ್ನೊಂದಿಗೆ ತಮ್ಮ ಗಡಿಯನ್ನು ಹಂಚಿಕೊಂಡಿವೆ. ಕೆಳಗಿನ ಯಾವ ದೇಶ ಆಗ್ನೇಯ ಏಷ್ಯಾ ರಾಷ್ಟ್ರಗಳ ಒಕ್ಕೂಟದ ಸದಸ್ಯ ರಾಷ್ಟ್ರವಾಗಿದೆ? ಏಷ್ಯನ್ ಒಕ್ಕೂಟದ ಸದಸ್ಯ ರಾಷ್ಟ್ರವಾಗಿದೆ. ಮಯನ್ಮಾರ್ ಇದು ಏಷ್ಯನ್ ಒಕ್ಕೂಟದ ಸದಸ್ಯ ರಾಷ್ಟ್ರವಾಗಿದೆ. ಏಷ್ಯನ್ ಅಂದರೆ Association of South East Asian Nations. ಕೆಳಗಿನ ಯಾವ ದೇಶವು G20 ಸದಸ್ಯತ್ವ ಹೊಂದಿಲ್ಲ? ಕೆಳಗಿನ ಯಾವ ದೇಶ G20 ಸದಸ್ಯತ್ವ ಹೊಂದಿಲ್ಲ? ಪಾಕಿಸ್ತಾನ್ ದೇಶ ಇದು G20ಯ ಸದಸ್ಯತ್ವವನ್ನು ಹೊಂದಿಲ್ಲದ ರಾಷ್ಟ್ರವಾಗಿದೆ. ಕೆಳಗಿನ ಯಾವ ದೇಶವು ಬ್ರಿಕ್ಸ್ ಗುಂಪಿನ ಸದಸ್ಯತ್ವ ರಾಷ್ಟ್ರವಾಗಿದೆ? ಬ್ರಿಕ್ಸ್ ಗುಂಪಿನ ಸದಸ್ಯತ್ವ ರಾಷ್ಟ್ರವಾಗಿದೆ.
ಭಾರತ ಮತ್ತು ಚೀನಾ ಇವೆರಡು ಬ್ರಿಕ್ಸ್ ಸದಸ್ಯತ್ವ ರಾಷ್ಟ್ರಗಳಾಗಿವೆ. ಬ್ರಿಕ್ಸ್ನಲ್ಲಿ ಬರುವ ರಾಷ್ಟ್ರಗಳು ಭಾರತ, ಚೀನಾ, ಬ್ರೆಜಿಲ್, ರಷ್ಯಾ ಮತ್ತು ದಕ್ಷಿಣ ಆಫ್ರಿಕಾ. ಇವು ಬ್ರಿಕ್ಸ್ನಲ್ಲಿ ಬರುವ ರಾಷ್ಟ್ರಗಳಾಗಿವೆ.